ಇನ್ನು ಇವತ್ತು kannada rajyotsava. ಈ ಹಿನ್ನೆಲೆಯಲ್ಲಿ ಬೆಂಗಳೂರು ನಗರದಲ್ಲಿ ಇವತ್ತು ಮಾಧ್ಯಮ ಮತ್ತು ಪೊಲೀಸ್ ತಂಡಗಳಿಂದ ಕ್ರಿಕೆಟ್ ಟೂರ್ನಿ ಆಯೋಜನೆ ಮಾಡಲಾಗಿತ್ತು. 2025ರ ಸಾಲಿನ ಪೊಲೀಸ್ ಕಮಿಷನರ್ ಕ್ರಿಕೆಟ್ ಕಪ್ಗೆ ನಗರ ಪೊಲೀಸ್ ಆಯುಕ್ತರಾಗಿರುವಂಥ seemant kumar singh ಅವರು ಚಾಲನೆಯನ್ನು ಕೊಟ್ಟರು. MG ರಸ್ತೆಯಲ್ಲಿರುವಂಥ RSI ಮೈದಾನದಲ್ಲಿ 2 ದಿನ ಟೂರ್ನಿ ನಡೆಯುತ್ತೆ. ಟೂರ್ನಿಮೆಂಟ್ನಲ್ಲಿ ಒಟ್ಟು 6 ತಂಡಗಳು ಭಾಗವಹಿಸಿದ್ವು. ಇದರಲ್ಲಿ 3 ಮಾಧ್ಯಮ ತಂಡಗಳು, 3 ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತಹ ತಂಡಗಳು ಟೂರ್ನಿಯಲ್ಲಿ ಭಾಗವಹಿಸಿವೆ. ಈ ಸಂದರ್ಭದಲ್ಲಿ ಪೊಲೀಸ್ ಕಮಿಷನರ್ ಮಾತನಾಡಿದರು. ಸೋಲು ಗೆಲುವು ಮುಖ್ಯ ಅಲ್ಲ, ಕ್ರೀಡಾಕೂಟದಲ್ಲಿ ಭಾಗವಹಿಸುವುದು ಮುಖ್ಯ ಅಂತ ಹೇಳಿಕೆಯನ್ನು ಕೊಟ್ಟರು.
ನಾಡು ಜನತೆಗೆ, ಬ್ಯಾಂಗ್ಳೂರ್ ಸಿಟಿ ಎಲ್ಲರೂ ನಾಗರಿಕರಿಗೆ Kannada Rajyotsava ಹಾರ್ದಿಕ ಶುಭಾಶಯ ಹೇಳ್ತಾ ಇದ್ದೀನಿ. ಮತ್ತೆ ಇವತ್ತು 1ನೇ ತಾರೀಕು, ನಾಳೆ 2ನೇ ತಾರೀಕು, 2 ದಿವಸ ನಮ್ಮದು ಪೊಲೀಸ್ ವರ್ಸಸ್ ಪ್ರೆಸ್. ಅಂದ್ರೆ ಪೊಲೀಸ್ 3 ಟೀಮ್ ಇದೆ, ಪ್ರೆಸ್ 3 ಟೀಮ್ ಇದೆ, ಟೋಟಲ್ 6 ಟೀಮ್ದು ಒಂದು ಕ್ರಿಕೆಟ್ ಮ್ಯಾಚ್. ಮತ್ತೆ ಇವತ್ತು 1ನೇ ತಾರೀಕು ಮತ್ತೆ ನಾಳೆ 2ನೇ ತಾರೀಕು 2 ದಿವಸ ನಮ್ಮದು ಪೊಲೀಸ್ ವರ್ಸಸ್ ಪ್ರೆಸ್. ಅಂದರೆ ಪೊಲೀಸ್ದು 3 ಟೀಮ್ ಇದೆ, ಪ್ರೆಸ್ದು 3 ಟೀಮ್ ಇದೆ, ಟೋಟಲ್ 6 ಟೀಮ್ದು ಒಂದು ಕ್ರಿಕೆಟ್ ಮ್ಯಾಚ್ ಆಗ್ತಾ ಇದೆ. ಈ ಜಸ್ಟ್ ಚಾಲನೆ ಆಗಿದೆ. ನಾಳೆ ಗೃಹ ಸಚಿವರು, ಮಾನ್ಯ ಗೃಹ ಸಚಿವರು ಮತ್ತು DG IGP ಸಾಹೇಬರು ಬಂದು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ. ಸೊ ನಮ್ಮದು ಇದು ಪ್ರತಿ ವರ್ಷ ಆಗುತ್ತೆ. ಅದೇ ರೀತಿ ಈ ಸರಿ ಕೂಡ ನಾವು ಮಾಡ್ತಾ ಇದ್ದೀವಿ. ಈ ಸರಿ ಸ್ವಲ್ಪ ಇನ್ನೂ ವಿಸ್ತೃತವಾಗಿ ಮತ್ತು ಎಲ್ಲ ಆಯೋಜಕರು ತುಂಬ ಚೆನ್ನಾಗಿ ಪ್ರಿಪ್ರೇಷನ್ಸ್ ಮಾಡಿದ್ದಾರೆ. ಸೊ ನಾನು ಎಲ್ಲ ಟೀಮ್ಸ್ಗೆ ನಮ್ಮ ಪರ್ಸನಲ್ ವತಿಯಿಂದ ಎಲ್ಲರಿಗೂ ಬೆಸ್ಟ್ ವಿಶಸ್ ಹೇಳ್ತಾ ಇದ್ದೀನಿ. May the best team win.
ನಾಡು ಜನತೆಗೆ, ಬ್ಯಾಂಗ್ಳೂರ್ ಸಿಟಿ ಎಲ್ಲರೂ ನಾಗರಿಕರಿಗೆ Kannada Rajyotsava ಹಾರ್ದಿಕ ಶುಭಾಶಯ ಹೇಳ್ತಾ ಇದ್ದೀನಿ. ಮತ್ತೆ ಇವತ್ತು 1ನೇ ತಾರೀಕು, ನಾಳೆ 2ನೇ ತಾರೀಕು, 2 ದಿವಸ ನಮ್ಮದು ಪೊಲೀಸ್ ವರ್ಸಸ್ ಪ್ರೆಸ್. ಅಂದ್ರೆ ಪೊಲೀಸ್ 3 ಟೀಮ್ ಇದೆ, ಪ್ರೆಸ್ 3 ಟೀಮ್ ಇದೆ, ಟೋಟಲ್ 6 ಟೀಮ್ದು ಒಂದು ಕ್ರಿಕೆಟ್ ಮ್ಯಾಚ್. ಮತ್ತೆ ಇವತ್ತು 1ನೇ ತಾರೀಕು ಮತ್ತೆ ನಾಳೆ 2ನೇ ತಾರೀಕು 2 ದಿವಸ ನಮ್ಮದು ಪೊಲೀಸ್ ವರ್ಸಸ್ ಪ್ರೆಸ್. ಅಂದರೆ ಪೊಲೀಸ್ದು 3 ಟೀಮ್ ಇದೆ, ಪ್ರೆಸ್ದು 3 ಟೀಮ್ ಇದೆ, ಟೋಟಲ್ 6 ಟೀಮ್ದು ಒಂದು ಕ್ರಿಕೆಟ್ ಮ್ಯಾಚ್ ಆಗ್ತಾ ಇದೆ. ಈ ಜಸ್ಟ್ ಚಾಲನೆ ಆಗಿದೆ. ನಾಳೆ ಗೃಹ ಸಚಿವರು, ಮಾನ್ಯ ಗೃಹ ಸಚಿವರು ಮತ್ತು DG IGP ಸಾಹೇಬರು ಬಂದು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ. ಸೊ ನಮ್ಮದು ಇದು ಪ್ರತಿ ವರ್ಷ ಆಗುತ್ತೆ. ಅದೇ ರೀತಿ ಈ ಸರಿ ಕೂಡ ನಾವು ಮಾಡ್ತಾ ಇದ್ದೀವಿ. ಈ ಸರಿ ಸ್ವಲ್ಪ ಇನ್ನೂ ವಿಸ್ತೃತವಾಗಿ ಮತ್ತು ಎಲ್ಲ ಆಯೋಜಕರು ತುಂಬ ಚೆನ್ನಾಗಿ ಪ್ರಿಪ್ರೇಷನ್ಸ್ ಮಾಡಿದ್ದಾರೆ. ಸೊ ನಾನು ಎಲ್ಲ ಟೀಮ್ಸ್ಗೆ ನಮ್ಮ ಪರ್ಸನಲ್ ವತಿಯಿಂದ ಎಲ್ಲರಿಗೂ ಬೆಸ್ಟ್ ವಿಶಸ್ ಹೇಳ್ತಾ ಇದ್ದೀನಿ. May the best team win.